Hi friends, welcome to Savi World channel. ನನ್ನ ಹೆಸರು ಸವಿತಾ. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಚೆನ್ನಾಗಿರಿ ಅಂತ ಹೇಳ್ತಾ, ಈ ಒಂದು ಭಾದ್ರಪದ ಶುಕ್ಲ ಪಕ್ಷ ಒಂದು ತಿಂಗಳಲ್ಲಿ ತುಂಬ ಪ್ರಮುಖವಾದ ಹಬ್ಬ ಯಾವುದಂದರೆ PITRU PAKSHA ಹಬ್ಬ. ಸೊ ಹಾಗಾಗಿ ಈ ದಿನ ಒಂದು ಪಿತೃಪಕ್ಷದ ಬಗ್ಗೆ ಮಾತಾಡೋಣ ಅಂತ. ಈ ಹಬ್ಬ ಆ್ಯಕ್ಚುಲಿ ಸೆಪ್ಟೆಂಬರ್ ಏಳರಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಇರ್ತೈತೆ. ಈ ಹಬ್ಬ ಆ್ಯಕ್ಚುಲಿ ನಾವು ನಾವು ಬಾಲ್ಯಾವಸ್ಥೆಯಲ್ಲಿ ಇದ್ದಾಗ ಈ ಹಬ್ಬ ಅಂದರೆ ನಾವು ಕಾಯ್ತಾ ಇದ್ವಿ. ಯಾಕೆ ಅಂತಂದರೆ ನಮಗೆ ಬಟ್ ಇದರೆಲ್ಲ ಪ್ರಾಮುಖ್ಯತೆ ಗೊತ್ತಿರಲಿಲ್ಲ ಅಂತಂದರೂ ಅಲ್ಲಿನ ಆ ದಿನ ಎಲ್ಲ ನೆಂಟರಿಷ್ಟಗಳು ಬರ್ತಾಯಿದ್ರು, ಬಂದು ಬಳಗದವರು ಬಂದು ಅವ್ರ ಜೊತೆ ಮಾತಾಡ್ತಾ ಖುಷಿ ಖುಷಿಯಾಗಿ ಅಡುಗೆ ಮಾಡ್ತಾ ಊಟ ಮಾಡೋದ್ರಲ್ಲಿ ಮಜಾ ಇರ್ತಲ್ಲ, ಖಂಡಿತ ಆ ಥರ ಬರೋದಿಲ್ಲ ಬಿಡಿ. ಬಟ್ ಈಗಿನ ಜನ್ರೇಷನ್ ಅದು ಎಂಜಾಯ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಮ್ಮ ಜನ್ರೇಷನ್ ಅಂತ ಈ ಹಬ್ಬ ಮಾತ್ರ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ ನಾವು. ಮೇಯ್ನಾಗಿ ಈ ಹಬ್ಬನ ಯಾಕೆ ಮಾಡ್ತಾರೆ, ಮಾಡಲಿಲ್ಲ ಅಂದರೆ ಆಗೋದೇ ಇಲ್ವಾ? ಸೊ ಮಾಡಲಿಲ್ಲ ಅಂದರೆ ಏನಾಗುತ್ತೆ ಸೊ ಅನ್ನೋದೇನಾದರೂ ನಿಮಗೆ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೊ ಮೇಯ್ನಾಗಿ ಈ ಒಂದು ಭಾದ್ರಪದ ಶುಕ್ಲ ಪಕ್ಷ ತಿಂಗಳಲ್ಲಿ ಹುಣ್ಣಿಮೆಯಿಂದ ಮತ್ತು ಅಮಾವಾಸ್ಯೆವರೆಗೆ ಹದಿನೈದು ದಿನಗಳ ದಿನಗಳಾಗಿ ಒಳಗೆ ನಡೆಸಲಾಗ್ತದೆ, ಮಾಡ್ತಾರೆ. ಓಕೆ, PITRU PAKSHA ಪ್ರಧಾನನ ಅಂದರೆ ಈಗ ನಮಗೆ ಹುಟ್ಟಿಗೆ ಕಾರಣ ಆದಂಥ ನಮ್ಮ ತಂದೆ ತಾಯಿಗಳಿಗೆ ಮೊಟ್ಟ ಮೊದಲಾಗಿ ನಾವು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ಸೊ ಪರೋಕ್ಷವಾಗಿ ದೇವರಾದ್ರೂ ಪ್ರತ್ಯಕ್ಷವಾಗಿ ನಮ್ಮ ತಂದೆ ತಾಯಿಗಳೇ ನಮಗೆ ದೇವರು. ಹಾಗಾಗಿ ಅವರ ಮರಣದ ನಂತರ ಅವರಿಗೋಸ್ಕರ ವರ್ಷಕ್ಕೆ ಒಂದು ದಿನ ಒಂದು ದಿನ ಅವರಿಗೆ ಒಂದು ಏನು ಸಮರ್ಪಣೆ ಭಾವನೆಯನ್ನು ನಾವು ಅರ್ಪಿಸ್ಕೊಳ್ಬೇಕು, ಕೃತಜ್ಞತೆ ಭಾವನೆಯನ್ನು ನಾವು ಅರ್ಪಿಸ್ಕೊಳ್ಳೋದಂದರೆ ನಮ್ಮ ಜೀವನ ಒಂದು ಸಾರ್ಥಕ ಆಗುತ್ತೆ. ಸೊ ಅದಕ್ಕೋಸ್ಕರನೇ PITRU PAKSHA ಅಂತ ನಾವು ಮಾಡೋದು. ಅದು ಅವರಿಗೆ ಮ ನಾವು ಆ ದಿನ ಅವರಿಗೆ ಪಿತೃಪಕ್ಷನ ಮಾಡಿದಾಗ ಅವರು ಸಮಾಧಾನಗೊಂಡು ಅವರು ಖುಷಿಯಾಗಿ ನಮಗೆ ಸುಖ ಶಾಂತಿಯನ್ನು ಬರಲಿ ಅಂತ ಅವರು ಆಶೀರ್ವಾದ ಮಾಡ್ತಾರೆ ಅಂತ ಗರುಡ ಪುರಾಣದಲ್ಲಿ ವಿವರಿಸಲಾಗಿದೆ. ಅದನ್ನ ನಾವು ನಾವು ಸನಾತನ ಸನಾತನ ಧರ್ಮ ನಂಬಿಕೊಂಡು ಬಂದಿರೋದ್ರಿಂದ ನಾವು ಕೆಲವೊಂದು ಧಾರ್ಮಿಕ ನಂಬಿಕೆಗಳನ್ನು ನಂಬಿಕೊಂಡು ಜೀವನ ನಡೆಸಬೇಕಾಗುತ್ತೆ. ಕೆಲವರು ಹೇಳ್ತಾರೆ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಏನಾದ್ರೂ ಶಾಪ ಆಗಿಬಿಡುತ್ತಾ, ಹಾಗಾಗ್ಬಿಡುತ್ತೆ, ಹೀಗಾಗ್ಬಿಡುತ್ತಾ ಅಂತ. ನಮ್ಮ ಸಮಾಜದಲ್ಲಿ ಯಾವತ್ತೂ ಎರಡು ರೀತಿಯ ಜನ ಇದ್ದೇ ಇರ್ತಾರೆ ಫ್ರೆಂಡ್ಸ್. ಒಬ್ಬರು ಒಪ್ಕೊಳ್ಳೋರು, ಒಬ್ಬರು ಒಪ್ಕೊಳ್ಳದೇ ಇರೋರು. ಬಟ್ ಅದು ಅವರ ಒಂದು ಮನಸ್ಸಿಗೆ ಇಚ್ಛೆಗೆ ಸಂಬಂಧಿಸಿದ್ದು. ಒಪ್ಕೊಂಡ್ರೆ ಓಕೆ, ಒಪ್ಕೊಳ್ಳಿಲ್ಲ ಒಪ್ಕೊಳ್ಳಿಲ್ಲಲ್ಲ ಅಂದರೆ ಏನಾದರೂ ಅವ್ರನ್ನ ಏನಾದರೂ ಮಾಡೋಕ್ಕಾಗುತ್ತಾ? ಇಲ್ಲ ಅಲ್ವಾ? That is ಅದು ಅವರ ಒಂದು ಮನಸ್ಥಿತಿಗೆ ಸಂಬಂಧಿಸಿದ್ದು. ಸೊ ಹಾಗಾಗಿ ಆ ದಿನ ನಾವೇನಾದರೂ ಪಿತೃಪಕ್ಷದಿಂದ ನಾವು ಅವರಿಗೆ ಏನು ಶ್ರದ್ಧಾವನ್ನು ದರ್ಪಣನ ಅರ್ಪಿಸಿದ್ರೆ ಅವ್ರು ನಮ್ಗೆ ಆಶೀರ್ವಾದ ಮಾಡ್ತಾರೆ. ಮತ್ತು ಹಾಗೆ ನಾವು ಬಗೆ ಬಗೆಯ ತಿಂಡಿಗಳನ್ನು, ಅವರಿಗೆ ಇಷ್ಟವಾದ ತಿಂಡಿಗಳನ್ನು ನಾವು ಈ ಎಡೆ, ನಮ್ಮ ಕಡೆ ಎಡೆ ಅಂತಾರೆ, ಎಡೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅವರು ಯಾವ ಅಂದರೆ ಅವರು ಯಾವ ಜನ್ಮದಲ್ಲಿ ಹುಟ್ಟಿರುತ್ತಾರೋ, ಅಂದರೆ ಅವರು ಇವಾಗ ಸತ್ತ ಮೇಲೆ ಬೇರೆ ಬೇರೆ ಜನ್ಮದಲ್ಲಿ ಹುಟ್ಟಿರ್ತಾರೆ, ಇವಾಗ ಯಾವ ಜನ್ಮದಿರುತ್ತೋ ಅವರಿಗೆ ಒಂದು ದೇವರು ಒಳ್ಳೆಯ ಆಹಾರವಾಗಿ ಕೊಡ್ತಾನೆ ಅಂತ ಒಂದು ನಂಬಿಕೆ ಸೊ ಇದೆ. ಸೊ ಹಾಗಾಗಿಯೇ ಅದಕ್ಕೆ ಥರ ಥರದಂಥ ಅಡುಗೆಗಳನ್ನು, ಅವ್ರಿಗಿಷ್ಟವಾದ ಅಡುಗೆಗಳನ್ನು ಆ ದಿನವನ್ನು ಆ ದಿನ ಆಚರಿಸ್ತಾ ಆ ದಿನ ಮಾಡ್ತಾರೆ ನಮ್ಮ ಹಿರಿಯರು. ಸೊ ಹಾಗಾಗಿ ಆ ದಿನ ಒಂದು ಒಂದು ಶ್ರೇಷ್ಠ ದಿನ ಅಂತ ಹೇಳ್ಬೋದು. ಮತ್ತು ಇನ್ನೇನಪ್ಪ ಅಂತಂತಂದರೆ ಯಾಕೆ ಮಾಡ್ತಾರೆ, ಮಾಡಲಿಲ್ಲ ಅಂದರೆ ಆಗೋದಿಲ್ಲ ಅಂದರೆ ಖಂಡಿತ ನಾವು ಮಕ್ಕಳಾಗಿ ಅಥವಾ ಈ ಜನ್ಮ ಅವರು ಅವ್ರು ಕೊಟ್ಟಿರೋ ಒಂಥರ ಭಿಕ್ಷೆ ನಮಗೆ ಅಲ್ವಾ. ಅಟ್ಲೀಸ್ಟ್ ನಮ್ಮ ಒಂದು ಕೆಲಸದ ಎಷ್ಟೇ ಒತ್ತಡ ಇರಲಿ, ಎಷ್ಟೇ ಬ್ಯುಸಿ ಲೈಫ್ ಇರಲಿ, ಅವ್ರಿಗೋಸ್ಕರ ಒಂದು ದಿನ ನಾವು ಮಾಡಲಿಲ್ಲ ಅಂತಂದರೆ ನಮ್ಮ ಜೀವನ ಪರಿಪೂರ್ಣ ಅನ್ಸ್ಕೊಳ್ಳೋದಿಲ್ಲ. ಏಕೆಂದರೆ ಅವರು ಇರಲಿಲ್ಲ ಅಂದರೆ ನಮಗೆ ನಾವು ಭೂಮಿ ಮೇಲೆ ಬರೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅಲ್ವಾ. ಅವರಿದ್ದಾಗ ಅವರು ಇದ್ದಿದ್ದರಿಂದಲೇ ನಾವು ಭೂಮಿ ಮೇಲೆ ಬಂದು ನಾವು ಒಳ್ಳೆ ಜೀವನ ನಡೆಸೋದಕ್ಕೆ ಸಾಧ್ಯ ಆಗ್ತಾಯಿರೋದು. ಅದಕ್ಕೋಸ್ಕರ ನಾವು ನಾವು ಒಂದು ದಿನ ಅವರಿಗೆ ಏನೋ ಒಂದು ಹಬ್ಬ ಮಾಡಿದಾಗ ಅವರಲ್ಲೂ ಸಂತೋಷನ ಕಾಣ್ಬೋದು, ನಮ್ಮಲ್ಲೂ ಏನೋ ಒಂಥರ ನಮ್ಮ ತಂದೆ ತಾಯಿಗೆ, ನಿಧನರಾದಂತಹ ತಂದೆ ತಾಯಿ ಅಜ್ಜಿ ತಾತರಿಗೆ ಒಂದಿನ ನಾವು ಏನು ದರ್ಪಣ ಬಿಟ್ಟಿದ್ವಲ್ಲ ಅಥವಾ ಹಬ್ಬ ಮಾಡಿದ್ವಲ್ಲ ಅಂತ ಸಂತೃಪ್ತಿ ನಮಗಿರುತ್ತೆ. ಸೊ ಅಲ್ವಾ. ಸೊ ಹಾಗಾಗಿ ಈ ಪಿತೃಪಕ್ಷವನ್ನು ಅಷ್ಟು ಯಾಕೆ ಪ್ರಾಮುಖ್ಯತೆ ಕೊಡ್ತಾರೆ ಅಂದರೆ ನಮ್ಮ ಪಿಕ್ ಪಿತೃ ಋಣ ಅನ್ನೋದು ತೀರಿಸೋದಕ್ಕೋಸ್ಕರ ಈ PITRU PAKSHA ಅನ್ನೋದನ್ನ ಆಚರಣೆ ಮಾಡ್ತಾರೆ. ಸೊ ಹಾಗಾಗಿ ಫ್ರೆಂಡ್ಸ್, ಈ ಗರುಡ ಪುರಾಣದಲ್ಲಿ ಮೇಯ್ನಾಗಿ ಆ್ಯಕ್ಚುಲಿ ಅಂದರೆ ಈ ಪಿತೃಪಕ್ಷವನ್ನು ಸ ಮಾರ್ನಿಂಗ್ ಮಾಡಿದ್ರೆ, ಅಂದರೆ ಮಾರ್ನಿಂಗ್ ಅಂದರೆ ಬೆಳಗಿನ ಜಾವ ಮಾಡಿದ್ರೆ ಬೆಟರ್ ಅಂತ ಗರುಡ ಪುರಾಣದಲ್ಲಿ ಹೇಳಿದ್ದೆ. ಬಟ್ ನಮ್ಮ ಹಳ್ಳಿ ಕಡೆ ಏನಪ್ಪ ಮಾಡ್ತಾರೆ, ಮಾರ್ನಿಂಗು ಆಗೋದಿಲ್ಲ, ಯಾಕೆಂದರೆ ಕೆಲಸದಲ್ಲಿ ಹೋಗಿರ್ತಾರೆ ಅವರು. ಹಾಗಾಗಿ ಸಾಯಂಕಾಲ ಒಂದು ಸಾಯಂಕಾಲದಲ್ಲಿ ಅವರು ಪೂಜೆ ಮಾಡ್ತಾರೆ. ಬಟ್ ಹೆಡೆ ಇಟ್ಟಿರೋದೆಲ್ಲ ಏನು ಮಾಡ್ತಾರಪ್ಪ ಅಂತ ಅಂತಂದರೆ ಹಸು ಅದು ಬೆಳಿಗ್ಗೆ ಹಸುಗಳಿಗೆ ಊಟ ತಿನ್ನಿಸ್ತಾರೆ ಅದನ್ನ. ಬಟ್ ಈ ಮಾರ್ನಿಂಗ್ ಮಾಡೋರು ಏನು ಮಾಡ್ತಾರೆ ಅಂದರೆ ಕಾಗೆಗಳಿಗೆ ಹೆಡೆ ಪ್ರದಾನ ಮಾಡ್ತಾರೆ. ಸೊ ಕಾಗೆಗಳು ಬಂದು ನಾವು ಹಾಕಿ ನಾವು ಇಟ್ಟಿರುವಂತಹ ಒಂದು ಹೆಡೆನ ತಿಂದು ಹೋದರೆ ನಮ್ಮ ಹಿರಿಯರು ತೃಪ್ತಿಗೊಂಡರು, ಖುಷಿಪಟ್ಟರು ಅಂತ ಒಂದು ಸಂತೃಪ್ತಿ ಭಾವನೆ ನಮಗೆ ಇರುತ್ತೆ. ಸೊ ಹಾಗಾಗಿ ಬೆಳಗಿನ ಜಾವ ಮಾಡಿದ್ರೆ ಒಳ್ಳೆಯದಂತ ಹೇಳ್ತಾರೆ. ಸೊ ಹಾಗಾಗಿ ಏನೇ ಆಗಿರಲಿ ಒಟ್ಟಿನ ಒಟ್ಟಿನಲ್ಲಿ ನಾವು ಒಂದು ವರ್ಷದ ಒಂದು ದಿನ ಆದ್ರೂ ನಾವು ಏನು ತೀರಿರುವಂತಹ ಅಂದರೆ ನಿಧನರಾಗಿರುವಂತಹ ನಮ್ಮ ತಂದೆ ತಾಯಿಗಳಿಗೆ ಅಥವಾ ತಾತ ಅಜ್ಜಿದಿರಿಗೆ ಒಂದು ದಿನ ಸಮರ್ಪಣೆ ಭಾವನೆ ನೀಡುವುದರ ನೀಡುವುದರ ಮೂಲಕ ನಮ್ಮ ಜೀವನವನ್ನು ಒಂದು ಸಾರ್ಥಕಪಡಿಸೋಣ ಪಡಿಸ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರೂ ಮಾಡಿ, ಮತ್ತು ಕೇವಲ ನಾವು ಅವ್ರಿಗೋಸ್ಕರ ಮಾಡೋದಿಲ್ಲ, ನಮ್ಮ ಒಂದು ಖುಷಿಗೋಸ್ಕರ ಮಾಡ್ತೀವಿ ಅಲ್ವಾ. ಆ ದಿನ ಎಷ್ಟು ಖುಷಿಯಾಗಿರ್ತೀವಿ ಫ್ರೆಂಡ್ಸ್, ನಾವು ಎಲ್ಲ ಮರೆತು ಅವ್ರ ಜೊ ನಮ್ಮ ಬಂಧು ಬಳಗದ ಜೊತೆ ನಾವು ಬೆರೀತಾ ಅಲ್ವಾ, ನಾವು ನೆಕ್ಸ್ಟ್ ಡೇ ಕೆಲಸ ಮಾಡೋದಕ್ಕೆ ಏನೋ ಒಂದು ನಮ್ಮ ಮನಸ್ಸಿನಲ್ಲಿ ಸ್ಪಿರಿಟ್ ಬರುತ್ತೆ, ಖುಷಿ ಬರುತ್ತೆ ಅಲ್ವಾ. ಅದು ನಮಗೆ ಪ್ಲಸ್ ಪಾಯಿಂಟ್ ಅಲ್ವಾ. ಕೇವಲ ಅವ್ರಿಗೋಸ್ಕರ ಮಾಡೋದಿಲ್ಲ, ನಮಗೋಸ್ಕರನೂ ಮಾಡೇ ಮಾಡ್ತೀವಿ. ಸೊ ಹಾಗಾಗಿ ಈ ಹಬ್ಬವನ್ನು ಎಲ್ಲರೂ ಆಚರಿಸಿ ಅಂತ ಹೇಳ್ತಾ ಖುಷಿ ಪಡಿ. ತಂದೆ ತಾಯಿಗೆ ಒಂದು ಪಿತೃ ಋಣವನ್ನು ತೀರಿಸ್ಕೊಳ್ಳೋದಕ್ಕೆ ಇದೊಂದು ಅವಕಾಶ ಇರುತ್ತೆ ವರ್ಷಕ್ಕೊಂದ್ಸಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ.